ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಚಂದ್ರಶೇಖರ್ ರವರು ರೈತರ ಸಮಸ್ಯೆಗಳನ್ನು ಅರಿತು ಬೆಳಗಾವಿ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಲಾಯಿತು. ರೈತರ ಸಮಸ್ಯೆಗಳಾದ ಶಾಶ್ವತ ನೀರಾವರಿ, ರೈತರ ಜಮೀನುಗಳಿಗೆ ಪೋಡಿ ವ್ಯವಸ್ಥೆ ಹಾಗೂ ಸರ್ಕಾರದಿಂದ ಬರುವ ರಸಗೊಬ್ಬರಗಳನ್ನು ರೈತರ ಮನೆ ಬಾಗಿಲಿಗೆ ತಲುಪುವುದು ಹಾಗೂ ಇನ್ನೂ ಸಮಸ್ಯೆಗಳನ್ನು ಒಳಗೊಂಡಂತೆ ಬೆಳಗಾವಿಯಿಂದ ಬೆಂಗಳೂರುವರೆಗೂ ಕಾಲುನಡಿಗೆ ಪಾದಯಾತ್ರೆ ಕಾರ್ಯಕ್ರಮದ ದಿನಾಂಕ ನಿಗದಿಯಾಗುತ್ತಿದ್ದು, ಕಾರ್ಯಕ್ರಮದ ವಿಚಾರವಾಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಲುಪಬೇಕು ಎಂದು ಹಾಗೂ ಎಲ್ಲ ತಾಲೂಕು ಹಾಗೂ ಜಿಲ್ಲೆಗಳಿಂದ ರೈತರ ಸಮಸ್ಯೆಗಳನ್ನು ಹಿಡಿದು ಬೆಳಗಾವಿಯಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಕಾರ್ಯಕ್ರಮವನ್ನು ಯಶಸ್ಸಿಗೆ ಎಲ್ಲ ರೈತರು ಸಹಕರಿಸಬೇಕೆಂದು ರಾಜ್ಯಾಧ್ಯಕ್ಷರಾದ ಚಂದ್ರಶೇಖರ್ ತಿಳಿಸಿದರು.
ನನ್ನ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ಬಂಧು ಮಿತ್ರರು ಮತ್ತು ಎಲ್ಲ ನನ್ನ ಕರ್ನಾಟಕದ ರೈತ ಬಾಂಧವರ ಪಾದಾರವಿಂದಗಳಿಗೆ ನನ್ನ ನಮಸ್ಕಾರ. ಇವತ್ತೇನು ಬೆಳಗಾವಿಯಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡಬೇಕು ಅಂತ ಏನು ಹೊರಟಿದ್ದೀವಿ, ಆ ಪಾದಯಾತ್ರೆ ಅಂಗವಾಗಿ ಒಳ್ಳೆ ಉದ್ದೇಶವನ್ನು ಇಟ್ಕೊಂಡು ಹೊರಟಿದ್ದೀವಿ. ಪಾದಯಾತ್ರೆ ಸಕ್ಸಸ್ ಆಗುತ್ತೆ ನೋಡಿ. ಶಾಶ್ವತ ನೀರಾವರಿ ಪರಿಹಾರ, ಅಣೆಕಟ್ಟುಗಳನ್ನು ಕಟ್ಟಿ ಶಾಶ್ವತ ನೀರಾವರಿ ಪರಿಹಾರ ಕೊಡಬೇಕು. ಮೂರನೇದು, ನಾವು ಪಕ್ಕಾ ಪೋಡಿ ಏನು ಜಮೀನು ಉಳುಮೆ ಮಾಡ್ತೀವಲ್ಲ ಸರ್, 72ರಲ್ಲಿ ಇಂದಿರಮ್ಮ ಎಲ್ಲರಿಗೂ ಹಕ್ಕುಪತ್ರ ಕೊಡಬೇಕು, ಅವ್ರಿಗೆ ಅವ್ರ ಜಮೀನ ಖಾತೆ ಮಾಡಿ ಅವ್ರ ಹೆಸರಿಗೆ ಮಾಡ್ಕೊಡ್ಬೇಕು ಅಂತ ಹಕ್ಕಲ್ಲಿದೆ. ಇದುವರೆಗೂ ಅದು ಮಾಡಿಲ್ಲ. ಮಾಡಕ್ ಬಂದ್ರೆ 5 ಲಕ್ಷ 10 ಲಕ್ಷ ತಗೋತಾರೆ ಸಾಹೇಬ್ರೆ. ಯಾರು ತಹಸೀಲ್ದಾರು, PDO, RI, ಇವ್ರು ಏನಿದಾರಲ್ಲ ಸಾಹೇಬ್ರೆ, 5ರಿಂದ 10 ಲಕ್ಷ ತಗೊಂಡು ಒಂದು ಎಕರೆ ಪೋಡಿ ಮಾಡ್ಕೊಡ್ತಿದ್ದಾರೆ. ಅದು ನಿಲ್ಲಿಸಬೇಕು. ಮತ್ತು ಆಮೇಲೆ ಈಗತ್ತೇನು ಈ BA, B.Ed, M.Com, diploma, degree ನಿಮ್ಮಂಥ ಯುವಕರಿಗೆ ಉದ್ಯೋಗ ಇಲ್ಲದೆ ತಾವೇನೋ ಅದೃಷ್ಟ ಮಾಡ್ಬಿಟ್ಟಿದ್ರೆ ಸಿಕ್ಬಿಟ್ಟಿದೆ. ಅದು ಪಾಪ ನಿಮ್ಮಂಥ ಹುಡುಗರು ಬೇಕಾದ್ರೆ.
ಕಷ್ಟಪಟ್ಟಿದ್ದೀವಿ.
ಹೌದೌದು ಸರ್, ಅಲ್ಲ ಅದೇ ಸರ್, ಅದೃಷ್ಟ ಸರ್, ಇಲ್ಲ ಸರ್, ಕೆಲಸ ಅಂದ್ರೆ ಕೆಲಸ ಪಟ್ಟವ್ರಿಗೆ ಕಷ್ಟಪಟ್ಟವ್ರಿಗೆ ಸಿಕ್ಕಿಲ್ಲ ಸರ್. ಅದು ತಾವೇನೋ ತಮ್ಮ ಗುಣ ಚೆನ್ನಾಗಿದೆ ಸಿಕ್ಕಿರ್ಬೋದು.
ಇಲ್ಲ, ಗುಣನೂ ಅಲ್ಲ, ಕಷ್ಟಪಡಬೇಕು.
ಅಲ್ಲ ಸರ್, ವಿದ್ಯೆ ಚೆನ್ನಾಗಿ ಕಲ್ತವ್ರಿಗೆ ಸಿಕ್ಕಿಲ್ಲ ಸರ್, ಹುಚ್ಚರಾಗಿದ್ದಾರೆ. ತಮ್ಗೆ ಗೊತ್ತಿದೆ ಅಲ್ಲ, ತಮ್ಗೆ ಗೊತ್ತಿದೆ.
ನಮ್ಗೆ ನಮ್ದು ಅದೃಷ್ಟನಿಲ್ಲ, ಏನಿಲ್ಲ, ಕಷ್ಟಪಟ್ಟಿದ್ದೀವಿ.
ಹೌದು, ಅದಕ್ಕೆ ಕಷ್ಟಪಟ್ಟು ಓದಿರೋ ಮಕ್ಕಳು ಸರ್, ಅವ್ರ ತಂದೆ ತಾಯಿಗಳಿಗೆ ಅವ್ರು ಹೊಲಕ್ಕೆ ಹೋಗಿ ದುಡಿಮೆ ಮಾಡಿ BA, B.Ed ಓದಿರೋ ಮಕ್ಕಳು ಇವತ್ತು ಬೀದಿ ಪಾಲಾಗಿದ್ದಾರೆ ಸರ್. ಅವರಿಗೆ ಪ್ರೈವೇಟ್ ಕಂಪನಿಗಳನ್ನ ತಂದು 31 ಜಿಲ್ಲೆ, 224 ಕ್ಷೇತ್ರ, 352 ತಾಲೂಕು, 6200 ಗ್ರಾಮ ಪಂಚಾಯತಿ, ಆ ತಾಲೂಕು ಒಳಗಡೆ, ಆಯಾ ತಾಲೂಕು ಒಳಗಡೆ ನಮಗೆ ಉದ್ಯೋಗವನ್ನು ಸೃಷ್ಟಿಸಿಕೊಡ್ಬೇಕು ಅನ್ನೋದು ನಮ್ಮ ಉದ್ದೇಶ ಸರ್. ಅದಕ್ಕೊಂದು ಸರ್ಕಾರಕ್ಕೆ ತಾವು ನಿಮ್ಮಿಂದ ಒಂದು ಅಹವಾಲು ಕಳಿಸಿ ನಾವೊಂದು.